ಇಲ್ಲನಮ್ಮ, ಅದು ಊದಕ್ ಬರ್ಲಿಲ್ವಾ ಒಂದುವೆ ಬೋಟಿ? ಆರ್ಟ್ ಓದಿರ್ ವಿಡಿಯೋ ಮಾಡೋಣ ಅಂತಿದ್ದೆ, ಹೆಂಗ್ ಓದ್ತಿದ್ದೆ ಅಂತ. ಯಾವಾಗಲೂ ಜಾತ್ರೆಲಿ ಓದಿದ್ದು ನಮ್ಮ ಕುರಿದ. ಕ್ಯಾಟ ಕ್ಯಾಟ ತಿನ್ನು, ನೀನ್ ತಿಂದ್ರೆ ಅದು ತಿನ್ನುತ್ತಂತೆ ಕಣಮ್ಮ. ಲೋ ಲೋ ಲೋ, ನೀನ್ ತಿನ್ನಲ್ಲ, ಅದು ಅಲ್ಲೇ ಬಿಟ್ಟಿದ್ದೆ. ಫಸ್ಟ್ ನೀನ್ ತಿನ್ನಲ್ಲ, ಆಮೇಲೆ ಅದು ತಿನ್ನುತ್ತೆ. Don't touch low. ಹಾಂ, ಹ್ಞೂ, ಕಡಲೆಕಾಳು ಬೇಯಕ್ಕೆ ಇಟ್ಟಿದ್ವಿ, ವಿಶಾಲ ಆಯ್ತೈತೆ. ಅಮ್ಮ ರೊಟ್ಟಿ ಹಾಕ್ತಿದ್ದೀನಿ. ಆ ಕಡೆ ಒಬ್ರು ಯಾರಿಗೋ ತಿಂಡಿ ದೋಸೆ ಒಯ್ದಿಟ್ಟಿದ್ದೀನಿ, ಯಾರು ಬರಲಿಲ್ಲ, ಸುಮ್ಮನೆ ಹಂಗೆ ಇಟ್ಟಿದ್ದೀನಿ.
ಅಲ್ಲ, ಇದಕ್ಕೆಲ್ಲ ರೆಡಿ ಮಾಡ್ಕೊಂಡ್ರ ಅಂದೆ.
ಬೋಟಿಗ? ಹ್ಞೂ, ಕಡಲೆಕಾಳೆಲ್ಲ ಫುಲ್ ಬೇಯಿಸ್ತಾ ಇದ್ವಿ.
ಅಲ್ಲ, ಮಸಾಲೆ.
ತಿಂಡಿ ತಿಂದ್ಬಿಟ್ಟು ಮಾಡ್ಕೊಳಣ. ದೋಸೆ ಕೊಡ್ತೀನಿ, ಪಲ್ಯ ಮಾಡಿತ್ತಲ್ಲ ತರಕಾರಿ ಪಲ್ಯನ, ಅದೇ ತಿಂಡಿ ತಿಂದ್ಬಿಟ್ಟು ಮಾಡ್ಕೊಳಣ ಬನ್ನಿ. ತಿನ್ನು ಚರಿ, ಬೇಗ ಬೇಗ
ಮಾಡಿ ಹೇಳಿದ್ರೆ ಆಯ್ತೈತಿ ಈಗ ಅಲ್ಲಿ.
ಮಾಡೋಣ ತಗ, ಏನೇನು ತಗ. ನೀನು ಬಂದು ಒಂದು ಕೈ ಹಾಕ್ತೀನಿ ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಸೋಸೋದು ಎಷ್ಟೊತ್ತು? ಬೋಟಿ ರೋಸ್ಟ್ ಮಾಡ್ತಾ ಇರೋದೆ. ಅಮ್ಮ ರೊಟ್ಟಿ ಆಯ್ತು, ಬಾಯಿಲಿ ಊದೈತೆ, ಬಿಸಿ ಬಿಸಿ ತಿನ್ಬಾ ನೀನು. ನಾವು ದೋಸೆ ಉಯ್ಕೋತೀವಂತೆ. ಅಲ್ಲ, ನೀನು ಬಿಸಿ ತಿನ್ಬಾ, ಟೈಮ್ ಆಯ್ತು ಅಂತ. ಏನಮ್ಮ ಕ್ಯಾಟ್ ಮುಟ್ಬೇಡ, don't touch, no ಬೇಡ, ನಮ್ದಲ್ಲ. ಬೋಟಿ ರೋಸ್ಟ್ ಕೊಡಪ್ಪ ಇಲ್ಲಿ. ಅದ್ರಲ್ಲಿ ಇಲ್ಲ ಕೊಡು, ಮಿಕ್ಸ್ ಮಾಡೋಣ ಇದನ್ನ, ಮಿಕ್ಸ್ ಮಾಡು. ಸಾಕಲ್ವಾ? ಸ್ವಲ್ಪ ಹಿಂಗೆ ಇರಲಿ, ಸಾಂಬಾರ್ ಥರ ಆಗ್ಬಿಟ್ರೆ ಚಂದ ಅಲ್ಲ. ನೋಡಿ ಗೈಸ್, ಬೋಟಿ ರೋಸ್ಟ್ ಮಾಡ್ತಾ ಇದೀನಿ, ಸೂಪರ್ ಆಗೈತೆ. ಇದನ್ನು ಕುದಿಬೇಕು, ಮಸಾಲೆ ಎಲ್ಲ ಹಿಡಿಬೇಕಲ್ವ? ಅಲ್ಲ, ಅಷ್ಟೊಂದು ತಂದಿರೋದು ಎಷ್ಟು ಎಷ್ಟು ಆಗ್ಬಿಡ್ತು ಬೆಂದ್ಮೇಲೆ. ಇದೊಂಥರ ಮಟನ್ ಥರ. ಬೇಸಕ್ಕಿಂತ ಮುಂಚೆ ಇಷ್ಟೊಂದು ಅನ್ನಂಗಿರುತ್ತೆ, ಬೆಂದ್ಮೇಲೆ ಇಷ್ಟೆಷ್ಟಾಯ್ತು, ಇಷ್ಟೇ ಇಷ್ಟ ಆಯ್ತು ಅಂದ್ರೆ ಆಯ್ತೆ.
ನಡಿ, ಅಲ್ಲಿ ಹೋಗೋಣ ನಡಿ. ಏನ್ ಮತ್ತೆ ಈಗ ನೋಡೋಣ.
ತುಂಬ ದಿವಸದಿಂದ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ಗೈಸ್, ಅದಕ್ಕೆ ಬೋಟಿ ತರಿಸಿದ್ದು. ಬೋಟಿ ರೋಸ್ಟ್ ದೋಸೆ, ಬೋಟಿ ರೋಸ್ಟ್. ಬೆಳಗ್ಗೆ ದೋಸೆ ಮಾಡಿದ್ನಲ್ಲ, ಅಮ್ಮಗೆ ರೊಟ್ಟಿ ಹಾಕ್ಕೊಟ್ಟು ನಮಗೆ ದೋಸೆ ಮಾಡ್ಕೊಂಡು ತರಕಾರಿ ಪಲ್ಯ ಮಾಡಿದ್ದು. ಇವಾಗ ಮಧ್ಯಾಹ್ನ ಬೋಟಿ ರೋಸ್ಟು ಮತ್ತು ದೋಸೆ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ಸ್ವಲ್ಪ ಕುದಿಬೇಕು, ಕುದಿಯೋದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಏನ್ರ ನಿಮ್ಮಿಬ್ರದ್ದು? ಏ ಏ ಏ ಏ ಏ, ನನ್ನ ಮಗಳನ್ನ ಯಾಕೆ ಎಳಿಸ್ತಿದ್ಯಾ? ಏನ್ ಮಾಡ್ತವ ಪಪ್ಪ? ಹೊರ್ಗಡೆಗೆ ಹೋಗಬಾರ್ದು ಮಗಳು, ಇಲ್ಲೇ ಆಟ ಆಡು. ಏನು ಬಂಗಾರ?
ಸ್ಲೀಪ್ ಮಾಡ್ಬೇಕು ಈಗ ಇಲ್ಲಿ.
ಸ್ಲೀಪ್ ಮಾಡಲ್ವಾ ನೀನು ಚರಿ? ಸ್ಲೀಪ್ ಮಾಡಲ್ವಾ? ಅಯ್ಯೋ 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 ಅಯ್ಯೋ, ನಿನ್ ಕೂದಲಿಗೂ ನಿನಗೂ. ಏ ಏ, ಕಣಪ್ಪ, ಅಯ್ಯೋ ಇವಳ್ದು ಒಂದೊಂದಲ್ಲ ಗುರು ಅವತಾರ. ಇವಳು ಅವತಾರ ನೋಡಿದ್ರೆ ಭಯ ಆಗ್ತೈತೆ. ಏನ್ ಸರಿ ನಿನ್ನವು, ಯಾಕೆ ಹಂಗಾಡ್ತಿದ್? ಎಲ್ಲಿಗೆ ಹೋಗ್ಬೇಕು ಹೇಳಿದ್ ನೀನು? ಒಗ್ಗಡೆ ಹೋಗ್ಬೇಕಾ? ಒಗ್ಗಡೆ ಹೋಗಕ್ಕೆ ಇಷ್ಟೊಂದು ಸರ್ಕಸ್ ಮಾಡ್ತಾ ಇದೀಯ ನೀನು? ಬಾಗ್ಲಾಕಿದ್ದೀನಲ್ಲ, ಏನ್ ಮಾಡ್ತೀಯ ಒಗ್ಗಡೆ ಹೋಗಕ್ಕೆ? ಪಪ್ಪ ಬಿಡ್ತಾ ಇಲ್ವಲ್ಲ?
ಎಲ್ಲಿ ಎಲ್ಲಿ ಇರು ಬಿಡು, ನಾನು ಕಳಿಸ್ತೀನಿ.
ಬಿಡು ಬಂಗಾರ, ಎಲ್ಲಿಗೆ ಹೋಯ್ತೀಯ ನೀನು? ಮೇಕೆ ಎಕ್ಕತ್ತೀಯ? ಏನಲ್ಲ, ಹೋಗ್ಬೇಡ, ಸುಮ್ಮನೆ ಆಟಾಡ ಇಲ್ಲೇ. ವೇ ನಂಬರ್ 1 ಕಿರ್ಬಾ ನೀನು.
ಹೋಗ್.
ಎಲ್ಲಿಗೆ ಹೋಗ್ತೀಯಾ? ಓಕೆ ಬಾರೇ, ಮನೆ ಕ್ಲೀನ್ ಮಾಡ್ಕೊಳಣ ನಾವು ಬೇಗ. ಬೋಟಿ ರೋಸ್ಟ್ ಕುದಿಯೋತ್ತಿಗೆ. ಏನು ಕಾಲ್ ಮೇಲೆ ಕಾಲಾಕಿ ಕುತ್ಕೊಂಡು ಅರ್ಬ ತೋರಿಸ್ತಾ ಇದೆಯಲ್ಲ ನೀನು? ಬಾರವ್ವ ಪಪ್ಪ, ಬಾ ಪಪ್ಪ, ಬೇಗ ಕ್ಲೀನ್ ಮಾಡ್ಕೊಳಣ. ನೋಡಿ ಗೈಸ್, ನಾನು ಮನೆ ಕ್ಲೀನ್ ಮಾಡ್ಕೊಂಡು ಬಾ ಅಂದರೆ ಕಾಲು ಹಿಡ್ಕ ಕಾಲು ಇಸ್ಕೊಂಡ್ಬಿಟ್ಟು ಕಾಲು ಕೊಡ್ತವ್ರೆ. ಸರಿ, ನೀನು ಮನೆ ಕ್ಲೀನ್ ಮಾಡೋಕೆ ಹೆಲ್ಪ್ ಮಾಡ್ತೀಯಲ್ವ ಮಗಳೇ? ಮಾಡಲ್ವಾ ಪಪ್ಪ? ಪಪ್ಪನ ಮಾಡು ಪಪ್ಪ ಅನ್ನೋ. ಏನಲ್ಲ, ಅಶ್ ಬಿತ್ತು ಬಿತ್ತು. ಯಾಕೆ? ಏನು ಎಲ್ಲಿಗೆ ಎತ್ಕೊಳ್ಳವ? ಅಷ್ಟೊಂದು ಕೆಲಸ ಐತೆ ನೋಡಿ ಪಪ್ಪ, ನಂಗೆ ಒದಿತೈತೆ ನೋಡಿ ಗೈಸ್. ಇಬ್ರು ಸೇರ್ಕೊಂಡು ನಂಗೆ ಅರೇಂಜ್ ಮಾಡ್ತವ್ರೆ, ಹರ್ಟ್ ಮಾಡಿ. ನೋಡಿ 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 ನೋಡಿ, ಅಲ್ಲಿ ನೋಡಿ ಅಲ್ಲಿ ನೋಡಿ ಹೆಂಗೆ ಒದಿತವ್ರೆ ಅಂತ. ಏಯ್ ಎದ್ ಬರಲ್ಲ, ಮನೆ ಕ್ಲೀನ್ ಮಾಡ್ಕೊಡಿ. ಒಬ್ಬರಿ ನಾನು ಕ್ಲೀನ್ ಮಾಡ್ಕೊಡ್ತಾ ಇರ್ತೀನಿ, ನೀವು ಇಬ್ರು ಸೇರ್ಕೊಂಡು ಅರತ್ತವ್ರಿ. ಏನಮ್ಮ, ಬರಮ್ಮ, ಮನೆ ಕ್ಲೀನ್ ಮಾಡೋಣ ಬರಪ್ಪ.
ಅದೇ ತೋರ್ಸೋದಲ್ಲಿ.
ಏನು ತೋರಿಸ್ತೀನಿ ನಂಗೆ ಅಲ್ಲಿ ಎತ್ಕೊಳಕ್ಕಾಗಲ್ಲ ಅಲ್ಲಿ ಶೋಲ್ಡ್ರ್ ಪೇನು.
ನಾನು ಸೆಕೆಂಡ್ ಎತ್ಕೊಂಡು ತೋರ್ಸು.
ಹ್ಞೂ, ಅದು ಕೆಲಸ ನೀವೇ ಮಾಡಿ. ನಂದು ಹಂಗೆ ಕಣಪ್ಪ, ಬೆಳಗಿಂದ ಸಂಜೆವರೆಗೂ ಮಾಡ್ತಾನೆ ಇರಬೇಕು. ಶೆಡ್ ಎಲ್ಲ ನೀಟಾಗಿ ಮಾಡಿದ್ರಾ? ಅಲ್ಲ, ಇಷ್ಟು ಶೆಡ್ ಮಾಡೋಕ್ಕೆ ಬೆಳಗಿಂದ ಮಧ್ಯಾಹ್ನದವರೆಗೂ ಮಾಡಿದ್ರಾ ಅಳಿಯನು ಮನ್ನುವೆ?
ಮಾಡ್ಬೇಕಿತ್ತು ಮತ್ತೆ.
ಹಾಂ,
ನೀನ್ ಬಂದು ಕಿತ್ತಾಕ್ಬೇಕಿತ್ತು.
ಏನು ಕಿತ್ತಾಕ್ಬೇಕಿತ್ತು? ಒಂದು ಏನೋ ಒಂದು 4 ಗಳ ನೆಟ್ಟಿ ಹಿಂಗೊಂದು 2 ಶೀಟ್ ಹಾಕಕ್ಕೆ. ಹಾಂ, ಈ ಶೆಡ್ಡಿಗಿಂದ ಬೆಳಗಿಂದ ಮಧ್ಯಾಹ್ನದವರೆಗೂ ಮಾಡೋರೆ. ಹಾಂ, ತುಮ್ನೀರು ಹೊಸ ತುಮ್ನೀರು ಮೇತೈತ್ ಮೇಸಮಿಲ್ಲ ಅಲ್ಲಿ ಜೋಳ ಕುಯ್ಕಿ ಬರ್ತೀವಿ. ಗುದ್ದಿರ ಏನು ಮಾಡಲಿ ಆಮೇಲೆ ಮಿಸ್ ಆಗಿ ಮಾತ್ರ ಕುಡ್ದಲ್ಲಮ್ಮ. ನೋಡಿ ನಮ್ಮ ಹೊಸ ಮಿಸ್ತೈತಿ ಇಲ್ಲೇ. ನಾವು ಜೋಳ ಕುಯ್ಕೆ ಬರೋಣ ಅಂತ ಹೋಯ್ತಿದ್ದಲ್ಲ, ಐತಲ್ಲ ಜೋಳ. ನಾನು ಅಮ್ಮ ಯಾವ ಕಡೆ ಕುಯ್ಯೋದಮ್ಮ? ಇಲ್ಲಿ ಈ ಕಡೆ ತುದಿಯಿಂದನಾ ಆ ಕಡೆಯಿಂದನಾ? ಆ ಕಡೆ ಬದನೆ ಕಡೆಯಿಂದನಾ? ಇವ್ರು ಹೋಯ್ತವ್ರಲ್ಲ, ಇಲ್ಲೇ ಹೋಗ್ಬೇಕಣ್ರಯ್ಯ. ಅಲ್ಲ ಬಳಸ್ಕೆ ಹೋಯ್ತಿದ್ದೀರಲ್ಲ. ನೋಡಿ ಎಷ್ಟು ಜೋಳ ಕುಯ್ಯೋಣ ಅಂತ ಹೋಯ್ತಿದ್ವಿ. ನಮ್ಮಪ್ಪ ಟೈಮ್ ಆಯಿತು ಅಂತ ಹಸಿಗೋದ್ರ ಶೆಡ್ ಮಾಡ್ತಾಯಿದ್ರಾ, ಅದಕ್ಕೆ ನಾವೇ ಕುಯ್ಕೆ ಬರ್ತೀವಿ ಬಿಡಿ ಅಂದೆ. ಆ ಇಲ್ಲಿ ಇಲ್ಲಿ ಮಲಗಿತ್ತಲ್ಲ, ಈ ಕಡೆಯಿಂದ ಕುಯ್ಬೇಕು, ಎಲ್ಲ ಬಿದ್ದೋಗುತ್ತಲ್ಲ.
ಈಗ ಮಳೆ ಬರ್ತಿರೋದಕ್ಕೂ ಬಿದ್ದೋದ್ರೆ ಸುಮ್ಮನೆ ಕರ್ಗೋತೈತೆ. ಇಲ್ಲಿ ಹೊಸ್ತಿಂದಂಗೂ ಅಲ್ಲ, ಈ ಕಡೆ ಇದು ಮಾಡ್ದಂಗೂ ಅಲ್ಲ. ಅಷ್ಟೊಂದು ಕಷ್ಟಪಟ್ಟು ನೀರು ಹೊಡೆದು ಬೆಳೆಸಿ ಗೊಬ್ಬರ ಹಾಕಿ. ಸರಿ, ಅಯ್ಯೋ ಇದು ಇದಿರ್ತವೆ, ಎಲ್ಲಿ ನಿಲ್ಲಿಸ್ತಾ ಇದ್ದೀರಪ್ಪ? ಸರಿ, ಮುಂದಕ್ಕೆ ಬರ್ಬೇಡ, ಕೂಳೆ ಗೀಳೆ ಒಕ್ಕೊಂಡವು, ಅಲ್ಲೇ ನಿಂತ್ಕ. ಹಗ್ಗ ಕೆಳಿಕಾಕ್ಯಾ? ಅಲ್ಲೇ ಇರುವ ನೀನು. ಕೋಳಿಲೆಲ್ಲ ಕೂಳೆ ಒತ್ಕೋತಾವ ನೋಡಲ್, ಪಪ್ಪ ಕುಯ್ಯುತ್ತೆ. ಬಾ ಬೇಕಾರೆ ಆ ಕಡೆ ಕೋನ ಬೈತ್ಕಿತ್ನಿ. ಏನು ಎಲ್ಲಿಗೆ ಹೋಯ್ತಿದ್ದೀವ? ದೊಡ್ಡ ಮನುಷ್ಯ ಹೆಂಗೆ ಕೈ ಕಟ್ಕೊಂಡು ನೋಡಿ ಗೈಸ್ ಹೆಂಗೆ ಹೋಯ್ತವಳೆ. ನನ್ನ ಯಜಮಾನ್ರು ಜೋಳ ಕುಯ್ತವ್ರೆ. ಎಲ್ಲಾರು ಕುಯ್ತೀರಿ? ಎಕ್ಸ್ಪೀರಿಯನ್ಸ್ ಈತ ಯಜಮಾನ್ರೆ? ಇದೇ ಫಸ್ಟ್ ಟೈಮಾ? ಏನು ಮಾತಾಡ್ತಾ ಇಲ್ಲ. ಗೆಡ್ಡೆ ಗೆಡ್ಡೆ ಕುಯ್ಬೇಕು ನೀಟಾಗಿ, ಒಂದೊಂದು ಕಡ್ಡಿ ಎಲ್ಲ. ಓ ದಿನೆಲ್ಲಾದ್ರೂ ಕುಯ್ತಾನೆ ಇರ್ತೀವಿ, ಹಿಂಗಾದ್ರೆ ಎರಡುವರೆ ಕುಯ್ಬೇಕು. ಬೇಗ ಬೇಗ ಕುಯ್ರಿ. ಇವಳು ಎಲ್ಲಿಗೆ ಹೋದ್ಲು? ಎಲ್ಲಿಗವ? ಬನ್ನಿ ಇಲ್ಲಿ. ಅವಳು ಎಲ್ಲಿಗೆ ಬಿಟ್ಟಿದ್ದೀನಪ್ಪ ನಾನು ಫೋನ್ ಇಟ್ಕೊಂಡು? ಹಾಂ, ಏನಿಲ್ಲ, ಅಲ್ಲೇ ಕೂತಿರ್ತೀನಿ, ಬೇಗ ಬೇಗ ಕುಯ್ರಿ. ಬಾರವ್ವ. ನೋಡಿ ಗೈಸ್, ದಾಸವಾಳ ಎಷ್ಟು ಚೆನ್ನಾಗಿ ಅರಳಿದಾವಲ್ಲ. ವಾವ್, ಅದೆಂತ ಸಖತ್ತಾಗಿ ಕಾಣಿಸ್ತೈತಿ. ಇದು ನಾರ್ಮಲಾಗಿ ಎಲ್ಲರ ಮಂತನೂ ಇರುತ್ತೆ ಅನ್ಸುತ್ತೆ ಮೇ ಬಿ. ಈ ದಾಸವಾಳ ತುಂಬ ರೇರು. ನೋಡಿ ಎಷ್ಟು ಚೆನ್ನಾಗಿ ಅರಳೈತಿ. ಪಿಂಕು, ಬೇಬಿ ಪಿಂಕು ಮತ್ತು ಗಣಪತಿ ಕಲರ್ ಎರಡು ಮಿಕ್ಸೆಡ್ ಅಲ್ವಾ ಮಗಳೇ? ಏನು ಏ ಕಳ್ಳ, ಚೆನ್ನಾಯ್ತಲ್ಲ ಗಿಡ. ನೀನು ಬಿದ್ರಿ ಏನು ಮಾಡೋದಮ್ಮ? ಅದನ್ನ ಕಿತ್ಕೊಡು ನಾಲ್ಕು ಬೈತಾರೆ ಕಣಮ್ಮ. ಅವ್ರು ತುಳಸಿ ಕಟ್ಟೆ ragole ಬಿಟ್ಟವ್ರು. ಇಳಿಯಮ್ಮ ಕೆಳಗಡೆಗೆ. ಬನ್ನಿ ಬನ್ನಿ, ಆಟಾಡಿ ಪಪ್ಪ.
ಎಲ್ಲ ಏನಿಯೋ?
ಜೋಳ ಕೊಯ್ಲಿ ಏನು ಅದೇ ragole ಬಿಟ್ಟವ್ರೆ ಕಣಮ್ಮ ತುಳಸಿ ಕಟ್ಟೆಗೆ. ಬುದ್ಧಿ ಇಲ್ವಾ ನಿಮಗೆ?
ಅಲ್ಲಮ್ಮ, ಎಲ್ಲ ಏನಿಯೋ?
ಅದೆಲ್ಲ ಡರ್ಟಿ ಪಾವ. ಓ ಕೆಂಪು ಇರ್ಬೇಕಣವ. ಎಲ್ಲಿ ಏನಾರು ಹೊತ್ಕಿತ್ತೀವಿ ನೋಡೋಣ. ಕಚೇರಿ ಏನು ಮಾಡೋದೇ, ಕುಣ್ದಾಡ್ತೀಯ ಆಮೇಲೆ. ಹಾಂ,
ಓಹ್, ಇಲ್ಲ ಒಂದೈತಾ?
ಅಯ್ಯೋ ಇಲ್ಲೂ ಇದು ಕಣವ. ಬಾಬಾ ಜಗ್ತಿ ಮನೆಯಿಂದ ಕೆಳಗಡೆ ಇಳಿ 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 ಈ ಕಡೆ ಹಸ್ಬ. ಹೂವೇನು ಮುಟ್ಬೇಡ, ಹೂವಿಗೆ ಹತ್ತಿರೋದವು. ಬನ್ನಿ. ಅವರು ಹೂ ಬಿಟ್ಟವರೆಲ್ಲ ಹೂವಿಗೆ ಹತ್ತವೆ ಮಗಳೇ.
ಈಗ
ಬೇಡಪ್ಪ ಈ ಕಡೆಗೆ, ನಾವೆಲ್ಲ ಕೂತಿರೋಣ. ಪಪ್ಪಲ್ ಕುಯ್ಲಿ ಬನ್ನಿ. ನೋಡಿ ಇಬ್ಬರು ಕುಯ್ತವ್ರೆ. ಇಷ್ಟೋ ತನಕ ನಮ್ಮ ಮನೆಯವ್ರು ಕೂತಿದ್ರು, ಇವಾಗ ನನ್ನ ತಮ್ಮ ಕುಯ್ತವನೆ ಜೋಳನ. ಹಸಿ ಜೋಳ ಕುಯ್ತವ್ರೆ ಗಾಯ್ಸ್ ಇಬ್ಬರುವೆ. ಎಷ್ಟು ಕಷ್ಟಪಡ್ತವ್ರೆ ನೋಡಿ. ನಮ್ಮಪ್ಪ ಇದೇ ಕಷ್ಟ ದಿನ ಪಡುತ್ತೆ. ಇವ್ರು ಒಂದಿವ್ಸ ಕುಯ್ಯೋಕ್ಕೆ ಒದ್ದಾಡ್ತವ್ರೆ, ಕುಯ್ತವ್ರೆ ನೋಡಿ ಇಲ್ಲಿ. ಹಳ್ಳಿ ಜೀವನ ಅಂದರೆ ಹಿಂಗೆ. ನಮ್ಮನೇಲಿ ಮಾಡ್ತಾರೆ ಎಲ್ಲ ಕೆಲಸನೂ ಎಲ್ಲರೂ, ಹಂಗೆ ನಾನು ಮಾಡ್ತೀನಿ ಅಷ್ಟೆ.
ಮಳೆ ಬರಂಗೈತೆ, ಸೊ ಹಂಗಾಗಿ ಕುಯ್ತಾರೆ. ಅಮ್ಮೆಲ್ಲ ಹಸು ಮೇಸ್ತೈತೆ. ಇಲ್ಲಿ ಜೋಳ ಕಟ್ ಮಾಡ್ತಾವ್ರೆ ಹಸಿಗೆ. ಇನ್ನೂ ಊಟ ಆಗಿಲ್ಲ, ಹೋಗಿ ಊಟ ಮಾಡಬೇಕು. ಬೋಟಿ ಮತ್ತು ದೋಸೆ. ಇಲ್ಲಿ ಹೆಂಗೆ ಹೂವು ಮಡ್ಸೋಳು? ಏ, ನಂಗೆ ಮಡ್ಸಿದ್ದು ಹೂವು ಎಲ್ಲೋಯ್ತು? ಬಿದ್ದೋಯ್ತಾ? ಅವಳು ಓಡೋಯ್ತವಳೆ ಗುರು.
ಇದು ಕೊಡಲ್ವಂತ?
ಏನ ಅದೇ ಮಾಮ ಹೋಗೋತ್ತಿಗೆ ಕರಾಕೋತಿಗೆ ಬಂದರೆ ಹೊಡ್ಕೋಗೋದು, ಇಲ್ಲ ಅಂದರೆ ಇಲ್ಲ.
ಇದು ಜಮೀನ್ ಕೊಡಲ್ವಂತ?
ಏನಪ್ಪ ಗೊತ್ತಿಲ್ಲ, ಕೇಳಿಲ್ಲ ನಾವು. ಬೀನ್ಸ್ ಎಲ್ಲ ಹಾಕ್ಯವ್ರೆ? ಬೀನ್ಸ್ ಎಲ್ಲ ತಡ್ನಿ ಕಾಳು, ತಡ್ನಿ ತಡ್ನಿ ಸಣ್ಣ ಕಾಳು ಬರ್ತಾವಲ್ಲ ಇವು, ಅವು ತಡ್ನಿ ಅಂತಾರೆ ನಮ್ಮ ಕಡೆ.
ಅಲಸಂದೆ ಕಾಳು.
ಹಾಂ. ಎಂಥ ಬೀನ್ಸು ನಿನಗೆ ಏನಂತಾನೆ ಹೇಳಕ್ ಬರಲ್ಲ ನಿಂಗೆ.